ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಇವತ್ತೊಂದು ರುಚಿಯಾದ ಮಾವಿನಕಾಯಿ ಬಿಸಿ ಉಪ್ಪಿನಕಾಯಿ ಹೆಂಗ್ ಮಾಡೋದು ಅಂತ ನೋಡೋಣ ಬರ್ರಿ. ಇಲ್ಲೇ ಒಂದು ಪಾತ್ರೆ ಒಳಗ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಅದಕ್ಕ ಅರ್ಧ ಸ್ಪೂನ್ ಅಷ್ಟು ಸಾಸ್ವಿ, ಜೀರಿಗೆ ಹಾಕೊಂಡು ಅದು ಚಟಪಟ ಅಂದ ತಕ್ಷಣ ಒಂದ್ ಸ್ವಲ್ಪ ಕರಿಬೇವನ್ನ ಹಾಕೊಂಡ್ ಬಿಡ್ತೀನಿ. ಅದಾದ್ಮೇಲೆ ಹಿಂಗ್ ಹಾಕೋತೀನಿ. ಹಿಂಗು ಘಮಕ್ಕ ಭಾಳ ರುಚಿ ಆಗ್ತದ, ಆಮೇಲೆ ರುಚಿನೂ ಕೊಡ್ತದ ಉಪ್ಪಿನಕಾಯಿ. ನಾ ಇಲ್ಲಿ ಸಣ್ಣದ ಒಂದು ಮಾವಿನಕಾಯಿ ತಗೊಂಡಿದ್ದೆ, ಅದನ್ನ ಈ ತರ ಕ್ಯೂಬ್ಸ್ ಆಗಿ ಹೆಚ್ಚಿಟ್ಕೊಂಡು ಈ ಒಗ್ಗರಣೆ ಒಳಗ ಇದನ್ನ ಹಾಕೊಂಡ್ಬಿಡ್ಬೇಕು. ಆಮೇಲೆ ಇದಕ್ಕ ಒಂದ್ ಅರ್ಧ ಸ್ಪೂನ್ ಅಷ್ಟು ಆ ಇದು ಹಾಕೋಬೇಕು, ಅರ್ಶಿಣ ಪುಡಿ. ನೋಡ್ರಿ, ಅರ್ಶಿಣ ಪುಡಿ ಹಾಕೊಂಡು ಒಂದ್ ಸ್ವಲ್ಪ ಅದನ್ನ ಬಾಡಿಸ್ಕೊಂಡು ಆ ಒಂದ್ ಸ್ವಲ್ಪ ನೀರ್ ಹಾಕೊಂಡ್ ಇಟ್ಕೊಂಡ್ಬಿಡ್ಬೇಕು, ಅಂದ್ರೆ ಜಲ್ದಿ ಬೇಯ್ತದ. ಆಮೇಲೆ ಇದಕ್ಕ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಕೊಂಡು ಅದನ್ನೆಲ್ಲಾ ಫುಲ್ ಕುದಿಲಿಕ್ಕೆ ಬಿಟ್ಬಿಡ್ಬೇಕು. ಅದನ್ನ ನೀಟಾಗಿ ಅದ್ರದ್ದು ಹಸಿ ವಾಸನೆ ಏನಿರ್ತದಲ್ಲ ಅದೆಲ್ಲಾ ಹೋಗ್ಬಿಡ್ಬೇಕು ಅದು. ನೋಡ್ರಿ ಎಷ್ಟು ಚಲೋ ಕುದಿಲಿಕತ್ತದ ಈಗ ಇದು. ಆಮೇಲೆ ಭಾರಿ ಕ್ವಿಕ್ ಆಗಿ ಆಗ್ಬಿಡ್ತದ ಇದು. ಆಮೇಲೆ ಭಾಳ ರುಚಿನೂ ಕೂಡ ಇದು. ಆ ಆಮೇಲೆ ಇದಕ್ಕೇನ್ ಮಾಡ್ತೀನಿ, ಒಂದ್ ಅರ್ಧ ಸ್ಪೂನ್ ಅಷ್ಟು ಕಡ್ಲೆ ಹಿಟ್ಟನ್ನ ನೀರಿನೊಳಗ ಹಾಕೊಂಡು ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ ಇದನ್ನ. ಗಂಟ್ ಆಗ್ಬಾರ್ದು ಇದು ಮಾಡ್ಬೇಕಾದ್ರ, ಹಿಂಗಾಗಿ ನೈಸ್ ಆಗಿ ಪೇಸ್ಟ್ ಮಾಡ್ಕೊಂಡ್ಬಿಡ್ತೀನಿ ಇದನ್ನ. ನೋಡ್ರಿ, ಈ ತರ ಮಾಡ್ಕೊಂಡ್ಬಿಡ್ಬೇಕಿದು. ಅಂದ್ರ ಇದು ಮಾಡ್ಕೊಳ್ಳೋದ್ರಿಂದ ಥಿಕ್ನೆಸ್ ಬರ್ತದ ಉಪ್ಪಿನಕಾಯಿ. ನಿಮಗ್ ಬೇಡ ಅಂತಂದ್ರ ಸ್ಕಿಪ್ ಮಾಡ್ಬೋದು. ಇದನ್ನ ಇದ್ರೊಳಗ್ ಹಾಕೊಂಡ್ಬಿಡ್ತೀನಿ ಈಗ. ಇದನ್ನ ಹಾಕೊಂಡು ಆಮೇಲೆ ಇದಕ್ಕ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ. ಉಪ್ಪು ನೋಡಿ ಹಾಕೊಳ್ರಿ. ಆಮೇಲೆ ಖಾರ ಪುಡಿ ಹಾಕೋತೀನಿ. ಉಪ್ಪಿನಕಾಯಿ ಅಂದ್ರೆ ಖಾರ ಮುಂದಿರ್ಬೇಕು ಒಂದ್ ಸ್ವಲ್ಪ, ಹಿಂಗಾಗಿ ಖಾರನ ನಾ ಇಲ್ಲಿ ಎರಡು ಸ್ಪೂನ್ ಅಷ್ಟು ಖಾರ ಪುಡಿ ಹಾಕೋತೀನಿ. ಹಾಕೊಂಡು ಒಂದ್ಸತಿ ಚಲೋತ್ನಾಗಿ ಬಾಡಿಸ್ಕೊಂಡ್ಬಿಡ್ತೀನಿ. ನೋಡ್ರಿ, ಈಗ ಉಪ್ಪಿನಕಾಯಿ ಕನ್ಸಿಸ್ಟೆನ್ಸಿ ಎಷ್ಟು ಚಲೋ ಬಂದದ ಈಗ ಇದು. ನೋಡ್ರಿ, ಇವಾಗ ಇದು ಉಪ್ಪಿನಕಾಯಿ ರೆಡಿ ಆಗೋಗ್ಬಿಟ್ಟದ ಈಗ ಇದು. ಈಗ ಇದನ್ನ ಒಂದು ಸರ್ವಿಂಗ್ ಬೌಲಿಗೆ ಹಾಕೊಂಡ್ಬಿಡ್ತೀನಿ ಈಗ ಇದನ್ನ. ಆ, ನೋಡ್ರಿ, ಇದು ಅದಲ್ಲ ಅನ್ನಕ್ಕದು ಭಾಳ ರುಚಿ ಆಗ್ತದ. ತುಪ್ಪ ಅನ್ನ ಉಪ್ಪಿನಕಾಯಿ ಹಾಕೊಂಡ್ರೆ ಭಾಳ ರುಚಿ ಆಗ್ತದ. ಈ ವಿಡಿಯೋ ನಿಮ್ಗ ಇಷ್ಟ ಆಗಿತ್ತು ಅಂತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ ಫ್ರೆಂಡ್ಸಿಗೆಲ್ಲ. ಆಮೇಲೆ ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಆಗ್ರಿ. Thank you.